ರಾಸಾಯನಿಕ ಅಣುಸೂತ್ರವಾಗಿದ್ದು, ರಾಸಾಯನಿಕ ಸೂತ್ರವು ಅಣುಗಳ ಸಂಯುಕ್ತದಲ್ಲಿ ಯಾವ ಯಾವ ಪರಮಾಣುಗಳು ಎಷ್ಟೆಷ್ಟು ಸಂಖ್ಯೆಯಲ್ಲಿ ಹಂಚಿಕೆಯಾಗಿವೆ ಎಂಬುದನ್ನು ತಿಳಿಸಿಕೊಡುತ್ತದೆ. ಉದಾಹರಣೆಗೆ ಏನೆಂದರೆ ಸೋಡಿಯಂ ಕ್ಲೋರೈಡ್. ಸೋಡಿಯಂ ಕ್ಲೋರೈಡ್ ಅನ್ನು ನಾವು ಎನ್ ಎ ಸಿ ಎಲ್ ಎಂದು ಹೇಳುತ್ತೇವೆ. ಇಲ್ಲಿ ಒಂದು ಸೋಡಿಯಂ ಮತ್ತು ಒಂದು ಕ್ಲೋರಿನ್ ಹಂಚಿಕೆಯಾಗಿರುವುದನ್ನು ನಾವು ಕಾಣುತ್ತೇವೆ. ಮತ್ತು ಇನ್ನೊಂದು ಹೇಳಬೇಕಂದ್ರೆ ಅಲ್ಯೂಮಿನಿಯಂ ಕ್ಲೋರೈಡ್. ಅಲ್ಯೂಮಿನಿಯಂ ಕ್ಲೋರೈಡ್ ಅನ್ನು ನಾವು ಎಂದಿಗೂ ಎ ಎಲ್ ಸಿ ಎಲ್ ಎಂದು ಬರೆಯುವುದಿಲ್ಲ, A L C L three ಎಂದು ನಾವು ಬರೆಯುತ್ತೇವೆ. ಮತ್ತು ಮೆಗ್ನೀಷಿಯಂ ಕ್ಲೋರೈಡ್, ನಾವು ಮೆಗ್ನೀಷಿಯಂ ಕ್ಲೋರೈಡ್ ಅನ್ನು ಎಂ ಜಿ ಸಿ ಎಲ್ ಎಂದು ಬರೆಯುವುದಿಲ್ಲ, M G C L two ಎಂದು ಬರೆಯುತ್ತೇವೆ. ಹಾಗೂ ಓದುವಾಗ ಇವುಗಳನ್ನು ಸೋಡಿಯಂ ಕ್ಲೋರೈಡ್, ಅಲ್ಯೂಮಿನಿಯಂ ಕ್ಲೋರೈಡ್ ಮತ್ತು ಮೆಗ್ನೀಷಿಯಂ ಕ್ಲೋರೈಡ್ ಎಂದು ಓದುತ್ತೇವೆ. ಬರೆಯುವಾಗ chlorine one, chlorine two, chlorine three ಎಂದು ಬರೆಯುತ್ತೇವೆ. ಇಲ್ಲಿ ನಾನು ಸೋಡಿಯಂ.
ನಾನು ಕ್ಲೋರಿನ್ ಪರಮಾಣು.
ಇಲ್ಲಿ ನನ್ ನಾನು ಇದು ನನ್ನ ಸೋಡಿಯಂನ ರಚನೆ ಆಗಿದೆ. ನನ್ನಲ್ಲಿ ಒಟ್ ನಾನು ಒಟ್ಟು ಹನ್ನೊಂದು ಎಲೆಕ್ಟ್ರಾನ್ಗಳನ್ನು ಹೊಂದಿದ್ದೇನೆ. ಮೊದಲನೇ ಕವಚ ಅಂದರೆ ಕೆ ಕವಚದಲ್ಲಿ ಎರಡು ಎಲೆಕ್ಟ್ರಾನ್ಗಳನ್ನು ಹೊಂದಿದ್ದೇನೆ. ಎರಡನೇ ಕವಚ ಅಂದರೆ ಎಲ್ ಕವಚದಲ್ಲಿ ಎಂಟು ಎಲೆಕ್ಟ್ರಾನ್ಗಳನ್ನು ಹೊಂದಿದ್ದೇನೆ. ಮೂರನೇ ಕವಚ ಅಂದರೆ ಎಂ ಕವಚದಲ್ಲಿ ನಾನು ಕೇವಲ ಒಂದು ಎಲೆಕ್ಟ್ರಾನ್ಗಳನ್ನು ಹೊಂದಿದ್ದೇನೆ. ಈ ರೀತಿಯಾಗಿ ಕೊನೆ ಕವಚದಲ್ಲಿ ಹೊಂದಿರುವ ಎಲೆಕ್ಟ್ರಾನ್ಗಳನ್ನು ನಾವು ವೆಲೆನ್ಸಿ ಎಲೆಕ್ಟ್ರಾನ್ ಎಂದು ಕರೆಯುತ್ತೇವೆ.
ಧಾತುವಿನ ಸಂಯೋಗ ಸಾಮರ್ಥ್ಯವನ್ನು ವೆಲೆನ್ಸಿ ಎನ್ನುವರು.
ನಾವು ಪ್ರತಿಯೊಂದು ಯಾವುದಾದ್ರೂ ಸಂಯುಕ್ತ ಅಥವಾ ಅಣುವಿನ ರಚನೆಯಾಗಬೇಕಾದರೆ ನ- ಆ- ಅದರಲ್ಲಿ ಒಟ್ಟು ನಾವು ಹೊರಕವಚದಲ್ಲಿ ಎಂಟು ಎಲೆಕ್ಟ್ರಾನ್ಗಳನ್ನು ಕಾಣುತ್ತೇವೆ. ಆ ರೀತಿಯಾಗಿ ಎಂಟು ಎಲೆಕ್ಟ್ರಾನ್ಗಳನ್ನು ನಾವು ಹೊಂದಬೇಕಾದರೆ ಎಲೆಕ್ಟ್ರಾನ್ಗಳನ್ನು ಕೊಡುತ್ತೇವೆ ಅಥವಾ ತೆಗೆದುಕೊಳ್ಳುತ್ತೇವೆ, ಇಲ್ಲವೆಂದರೆ ಹಂಚಿಕೆ ಮಾಡಿಕೊಳ್ಳುತ್ತೇವೆ. ಈ ರೀತಿಯಾಗಿ ಎಂಟು ಎಲೆಕ್ಟ್ರಾನ್ಗಳನ್ನು ನಾವು ಉಳಿಸಿಕೊಂಡು ಇರುವುದನ್ನು ನಾವು ಇದನ್ನು ಅಷ್ಟಕ ಜೋಡಣೆ ಎಂದು ಕರೆಯಬಹುದು.
ನನ್ನ ಹೊರ ಕವಚದಲ್ಲಿ ಏಳು ಎಲೆಕ್ಟ್ರಾನ್ಗಳಿವೆ. ನನ್ನ ಏಳು ಎಲೆಕ್ಟ್ರಾನ್ಗಳನ್ನು ಹೊರಕಳಿಸಲು ತುಂಬಾ ಶಕ್ತಿ ವ್ಯಯವಾಗುತ್ತದೆ. ಆದ್ದರಿಂದ ನನಗೆ ಒಂದು ಎಲೆಕ್ಟ್ರಾನ್ ಅನ್ನು ಪಡೆದುಕೊಂಡರೆ ನಾನು ಅಷ್ಟಕ ಜೋಡಣೆಯಾಗುವುದು ಸುಲಭ.
ನಾನು ಇಲ್ಲಿಯವರೆಗೆ ಸೋಡಿಯಂ ಪರಮಾಣು ಆಗಿದ್ದೆ. ಆದರೆ ನನ್ನಲ್ಲಿ ನನ್ನಲ್ಲಿರುವ ಒಂದು ಎಲೆಕ್ಟ್ರಾನ್ ಅನ್ನು ಕ್ಲೋರಿನ್ಗೆ ಕೊಟ್ಟು ಈಗ ನಾನು ಸೋಡಿಯಂ ಪರಮಾಣುವಿನಿಂದ ಸೋಡಿಯಂ ಸೋಡಿಯಂ ಅಯಾನ್ ಆಗಿ ಬದಲಾಗುತ್ತಿದ್ದೇನೆ.
ನಾನು ಇಲ್ಲಿವರೆಗೆ ಕ್ಲೋರಿನ್ ಪರಮಾಣು ಆಗಿದ್ದೆ. ಕ್ಲೋರಿನ್ ಪರಮಾಣುವಿಂದ ಕ್ಲೋರಿನ್ ಅಯಾನು ಆಗಿ ಬದಲಾಗುತ್ತೇನೆ.
ಈಗ ನಾವಿಬ್ಬರು ಸೇರಿದೆವು.
ಈಗ ನಮ್ಮ ಹೆಸರು ಸೋಡಿಯಂ ಕ್ಲೋರೈಡ್.
ನಮ್ಮ ಅಣುಸೂತ್ರ ಎನ್ ಎ ಸಿ ಎಲ್.
ಈಗ ನಾನು ಮೆಗ್ನೀಸಿಯಮ್. ನನಗೆ ಒಟ್ಟು ಹನ್ನೆರಡು ಎಲೆಕ್ಟ್ರಾನ್ಗಳಿರುತ್ತವೆ. ಕೆ ಕವಚದಲ್ಲಿ ಎರಡು ಎಲೆಕ್ಟ್ರಾನ್ಗಳು, ಎಲ್ ಕವಚದಲ್ಲಿ ಎಂಟು ಎಲೆಕ್ಟ್ರಾನ್ಗಳು ಇರುತ್ತವೆ ಮತ್ತು ಎಂ ಕವಚದಲ್ಲಿ ಎರಡು ಎಲೆಕ್ಟ್ರಾನ್ಗಳು ಇರುತ್ತವೆ. ನನಗೆ ಅಷ್ಟಕ ಜೋಡಣೆ ಹೊಂದಿರಲು ಎರಡು ಎಲೆಕ್ಟ್ರಾನ್ಗಳನ್ನು ನಾನು ಕೊಡಬಹುದು.
ಈಗಾಗಲೇ ನಿಮಗೆ ನಾನು ಎಂದರೆ ಕ್ಲೋರಿನ್ ಪರಿಚಯವಾಗಿದ್ದೇನೆ. ನನ್ನ ಹೊರಕವಚದಲ್ಲಿ ಏಳು ಎಲೆಕ್ಟ್ರಾನ್ ಇರುವುದರಿಂದ ನಾನು ಒಂದು ಎಲೆಕ್ಟ್ರಾನ್ ಪಡೆಯಲು ಸಾಧ್ಯ. ಆದರೆ ಮ್ಯಾಗ್ನೀಸಿಯಂ ಹತ್ತಿರ ಎರಡು ಎಲೆಕ್ಟ್ರಾನ್ ಇರುವುದರಿಂದ ನಾವಿಬ್ಬರು ಎಂದರೆ ಕ್ಲೋರಿನ್ಗೂ ಒಂದೊಂದು ಎಲೆಕ್ಟ್ರಾನ್ ಸ್ವೀಕಾರ ಮಾಡುತ್ತೇನೆ.
ಈಗ ನನ್ನ ಹೆಸರು ಮೆಗ್ನೀಸಿಯಮ್ ಕ್ಲೋರೈಡ್.
ನನ್ನ ಅಣುಸೂತ್ರ M G C L two.
ಇಬ್ರು ನಿಂದ್ರಿ.
ಈಗಾಗಲೇ ನೀವು ನೋಡಿದ್ದೀರಿ ಸೋಡಿಯಂ ಕ್ಲೋರೈಡ್ ಮತ್ತು ಮೆಗ್ನೀಷಿಯಂ ಕ್ಲೋರೈಡ್. ಈಗ ಅಲ್ಯೂಮಿನಿಯಂ ಕ್ಲೋರೈಡ್ ಉಂಟಾಗುವಿಕೆಯನ್ನು ನೋಡುವಿರಿ. ನಾನು ಅಲ್ಯೂಮಿನಿಯಂ. ನನ್ನಲ್ಲಿ ಒಟ್ಟು ಹದಿಮೂರು ಎಲೆಕ್ಟ್ರಾನ್ಗಳಿವೆ. ಕೆ ಕವಚದಲ್ಲಿ ಎರಡು, ಎಂ ಎಲ್ ಕವಚದಲ್ಲಿ ಎಂಟು, ಎಂ ಕವಚದಲ್ಲಿ ಮೂರು. ನಾನು ಅಷ್ಟಕ ಜೋಡಣೆ ಹೊಂದಲು ಮೂರು ಎಲೆಕ್ಟ್ರಾನ್ಗಳನ್ನು ಕಳೆದುಕೊಳ್ಳುವುದು ಸುಲಭ.
ನಾನು ಮೂರನೇ ಕ್ಲೋರಿನ್. ನಮ್ಮ ಪರಿಚಯ ನಿಮಗೆ ಇದೆ. ನಮ್ಮ ವೆಲೆನ್ಸಿ ಒಂದು ಆಗಿರುವುದರಿಂದ, ಅಂದರೆ ಅಷ್ಟಕ ಜೋಡಣೆಯಾಗಲು ಅಲ್ಯೂಮಿನಿಯಂ ತನ್ನ ಹೊರಕವಚದ ಮೂರು ಎಲೆಕ್ಟ್ರಾನ್ಗಳನ್ನು ಹೊಂದಿರುವುದರಿಂದ ಇಲ್ಲಿ ನಾವು ಬರಬೇಕಾಯಿತು. ಅಲ್ಯೂಮಿನಿಯಂ ಮೂರು ಎಲೆಕ್ಟ್ರಾನ್ಗಳನ್ನು ನಾವು ಒಬ್ಬೊಬ್ಬರು ಒಂದೊಂದು ಎಲೆಕ್ಟ್ರಾನ್ಗಳನ್ನು ಸ್ವೀಕಾರ ಮಾಡುತ್ತೇವೆ.
ನಾವು ಈಗ ಅಲ್ಯೂಮಿನಿಯಂ ಕ್ಲೋರೈಡ್ ಆಗಿದ್ದೇವೆ.
ನಮ್ಮ ಅಣುಸೂತ್ರ A L C L three. ಈ ಜೋಡಿಯನ್ನು ತಾವು ನೋಡಿದ್ದಕ್ಕಾಗಿ ತಮ್ಮೆಲ್ಲರಿಗೂ ಧನ್ಯವಾದಗಳು.